ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಸೊ ಚಿದು ಜೀವು ಕುಕ್ಕಿಂಗ್ ಆ್ಯಂಡ್ ವ್ಲಾಗ್ಸ್ ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ಹೋಮ್ ಮೇಡಲ್ಲೇ ಮಾಡುವಂಥ ಒಂದು ರೆಸಿಪಿ ಹೇಳ್ಕೊಡ್ತಿದ್ದೀವಿ, ಅದೇ ಬೆಣ್ಣೆ ಬಿಸ್ಕೆಟ್.
ಬಿಸ್ಕೆಟ್.
ಸೊ ಬನ್ನಿ, ಆ ಬೆಣ್ಣೆ ಬಿಸ್ಕೆಟ್ನ ಹೇಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀವಿ. ತುಂಬ ರುಚಿಯಾಗಿರುತ್ತೆ, ಬನ್ನಿ ತೋರಿಸ್ಕೊಡ್ತೀವಿ.
ಬನ್ನಿ, ಬೆಣ್ಣೆ ಬಿಸ್ಕತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. 1 ಕಪ್ ಮೈದಾ ಹಿಟ್ಟು ತೊಗೋಬೇಕು. 3/4 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಏಲಕ್ಕಿ ಒಂದೆರಡು, ಡಾಲ್ಡಾ ಅಥವಾ ವನಸ್ಪತಿ ಅಂತಾರೆ, ಒಂದು ಪ್ಯಾಕ್ 10 ರೂಪಾಯಿದು ಒಂದು ಪ್ಯಾಕ್ ಇದು ಒಂದು ತೊಗೊಂಡಿದ್ದೀನಿ. ಈಗ ಸಣ್ಣ ಜಾರ್ ತೊಗೊಂಡು ಸಕ್ಕರೆನ ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ಏಲಕ್ಕಿನ ಬಿಡಿಸ್ಕೊಂಡು ಹಾಕ್ಕೋಬೇಕು. ಮಕ್ಕಳಿಗೆ ತಿನ್ನೋಕ್ಕೇನಾದರೂ ಕೊಡ್ರಿ, ಕೊಡಮ್ಮ ಕೊಡಮ್ಮ ಅಂತ ಹೇಳ್ತಿರ್ತಾರಲ್ವ, ಹೀಗೆ ಮಾಡಿಟ್ಕೊಂಡು ಬೇಕಾದಾಗ ಕೊಡ್ಬೋದು. ಈಗ ಸಣ್ಣದಾಗೆ ಮಿಕ್ಸರ್ ಮಾಡ್ಕೊಳ್ಳೋಣ, ಇದನ್ನ ಸಕ್ಕರೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಜಾರಲ್ಲಿ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ ಸಕ್ಕರೆ ಪೌಡರ್ನ. ಈಗ ಡಾಲ್ಡನ್ನು ಕರಗಿಸ್ಕೋಬೇಕು ಸ್ವಲ್ಪ. ನೋಡಿ, ಡಾಲ್ಡಾ ಕರಗಿದೆ, ಕರಗ್ತಾ ಇದೆ. ನೋಡಿ, ಡಾಲ್ಡಾ ಕರಗಿದೆ ಇವಾಗ. ಈಗ 1 ಕಪ್ಪು ಮೈದಾ ತೊಗೊಂಡಿರ್ತೀನಲ್ವ, ನೀರು ಮುಟ್ಟಿಸ್ಬಾರ್ದು. ನೀರು ಮುಟ್ಟಿಸ್ಲಿಲ್ಲಂಗೆ ಬರೀ ಡಾಲ್ಡಾ ಮತ್ತು ಸಕ್ಕರೆ ಪೌಡ್ರಲ್ಲೇ ಅದನ್ನು ಕಲಿಸ್ಕೋಬೇಕು. ಯಾವ ಥರ ಅಂದರೆ ಚಪಾತಿ ಹಿಟ್ಟಿನ ಹದ ಥರ ಕಲಿಸ್ಕೋಬೇಕು. ಈಗ ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಾಸಿರುವಂತಹ ಡಾಲ್ಡಾನ ಇದಕ್ಕೆ ಹಾಕ್ಕೋಬೇಕು.
ಹಾಕ್ಬಿಟ್ಟು ಕ್ಲೀನಾಗಿ ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೀರು ಮುಟ್ಟಿಸೋಂಗಿಲ್ಲ, ಇದರಲ್ಲೇ ಬರುತ್ತೆ. ಕ್ಲೀನಾಗಿ ಕಲಸಿದ್ರೆ ಅದು ಗಟ್ಟಿ ಆಗುತ್ತೆ. ಅಕಸ್ಮಾತಾಗಿ ಗಟ್ಟಿ ಆಗಲಿಲ್ಲ ಅಂತಂದರೆ ಇನ್ನೊಂದು ಬೇಕಾದರೆ ಇನ್ನೊಂದು ಪ್ಯಾಕ್ ಇರುತ್ತಲ್ವ, ಸೊ ಇನ್ನೊಂದು ಪ್ಯಾಕ್ನು ಕರಗಿಸಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಗಟ್ಟಿ ಆಗ್ತಾ ಬರುತ್ತೆ ನಾವು ಕಲಿಸ್ದಂಗೆ. ನೋಡಿ ನೋಡಿ ಗಟ್ಟಿ ಆಯಿತು. ನೋಡಿ ಗಟ್ಟಿ ಆಯಿತು. ನೀರು ಮುಟ್ಟಿಸ್ಲಿಲ್ಲಂಗೆ ಕ್ಲೀನಾಗಿ ಡಾಲ್ಡಾ ಮತ್ತು ಸಕ್ಕರೆ ಪೌಡ್ರಲ್ಲೇ ಕಲಿಸ್ಬೇಕಿದನ್ನ. ಹೇಗಪ್ಪ ಇದು ಬೇಯಿಸೋದು ಅಂತಂದು, ಓವೆನ್ ಇಲ್ಲ ಹೇಗಪ್ಪ ಬೇಯಿಸೋದು ಅಂತ ಅಂದ್ಕೊತೀರಾ? ನಾನು ಅದಕ್ಕೊಂದು ಐಡಿಯಾ ಹೇಳ್ಕೊಡ್ತೀನಿ ಬೇಯಿಸೋದಕ್ಕೆ. ಈಗ ನೋಡಿ, ಹಂಚಿಟ್ಟಿದ್ದೀನಿ, ಹಂಚಲ್ಲೇ ಮಾಡ್ಬೋದು ಅದನ್ನ. ಹಂಚಿಗೆ ಮರಳು ಹಾಕ್ಕೋಬೇಕು. ಅದನ್ನು ಹೀಗೆ ಹರಡಬೇಕು. ಮರಳನ್ನು ಈ ಥರ ಫುಲ್ ಹರಡ್ಕೋಬೇಕು. ಆ ಮರಳು ಬಿಸಿ ಆಗಬೇಕು. ಒಂದು ತಟ್ಟೆ ತೊಗೊಂಡು ಅದಕ್ಕೆ ತುಪ್ಪನ ಹಾಕಿಬಿಟ್ಟು ಸವರಬೇಕು ತಟ್ಟೆಗೆ. ನೋಡಿ, ಈ ಥರ ಸವರ್ಕೋಬೇಕು ಡಾಲ್ಡಾ ಅಥವಾ ತುಪ್ಪನ. ಕೈಗೊಂಚೂರು ತುಪ್ಪ ಸವರ್ಕೊಳ್ಳಿ ಅಥವಾ ಡಾಲ್ಡಾ ಸವರ್ಕೊಳ್ಳಿ. ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ರೌಂಡ್ ಶೇಪ್ ಮಾಡಿ ಅದನ್ನು ಪ್ರೆಸ್ ಮಾಡಿ ಈ ಥರ. ಅದನ್ನು ತಟ್ಟೆ ಸವರಿರ್ತೀರಲ್ವ, ಅದ್ರ ಮೇಲೆ ಇಡಿ. ನೋಡಿ, ಪುಟ್ ಪುಟಾಣಿದೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಓದ್ಕೊಳ್ಳಪ್ಪ, ಎಕ್ಸಾಮ್ ಇದೆ ನಾ ನೆಕ್ಸ್ಟ್ ವೀಕಿಂದ ಅಂತಂದರೆ, ನಾ ಮಾಡ್ತೀನಿ ಅಂದರೆ ಅವಳು ಬಂದು ನಾನು ಮಾಡ್ತೀನಿ ಪಾಪ, ನಾನು ಜಾಯ್ನ್ ಹಾಕೀನಿ ಅಂತಂದು ನೋಡ್ರಿ ಬಂದು ಮಾಡ್ತಾ ಇದ್ದಾಳೆ, ರೆಡಿ ಮಾಡ್ತಿದ್ದಾಳೆ ಅವಳು. ನೋಡಿ, ಈ ಥರ ತಟ್ಟೆಯಲ್ಲಿ ರೆಡಿ ಮಾಡಿದ್ದೀನಿ. ಈಗ ಮರಳು ಬಿಸಿಯಾಗಿದೆ, ಸಿಮ್ಮಲ್ಲೇ ಬಿಸಿ ಮಾಡಬೇಕು, ಸಿಮ್ಮಲ್ಲೇ ಬೇಯಿಸ್ಬೇಕು ಇದನ್ನ. ಜೋರು ಉರಿ ಇಟ್ಕೋಬೇಡಿ, ಸಿಮ್ಮಲ್ಲೇ ಬೇಯಿಸ್ಬೇಕು. ಆ ಮರಳಿನ ಮೇಲೆ ಇದನ್ನು ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಒಂದು ತಟ್ಟೆ ಮುಚ್ತಾ ಇದ್ದೀನಿ. ಏನಿಲ್ಲ ಅಂದರೂ ಒಂದು 15 ಮಿನಿಟ್ಸ್ ಬೇಕು. ಓಪನ್ ಮಾಡಿ ನೋಡೋಣ ಬನ್ನಿ.
ಈಗ ಅದನ್ನು ಉಲ್ಟಾ ತಿರುಗಿಸಿ ಹಾಕಬೇಕು. ಮತ್ತು ನೋಡಿ, ಈ ಥರ ಬ್ರೌನಿಷ್ ಆಗ್ತಾಯಿದೆ. ಸೊ ಇದನ್ನು ಉಲ್ಟಾ ಹಾಕಬೇಕು. ನೋಡಿ, ಸೊ ಬ್ರೌನಿಷ್ ಆಗಿದೆ. ಸೊ ಮತ್ತೆ ಆ ತಟ್ಟೆನ ಮತ್ತೆ ಮುಚ್ಚಬೇಕು. ಇನ್ನೊಂದು ಸೈಡ್ ಬೇಯಬೇಕಲ್ವಾ, ಸೊ ಹಾಗಾಗಿ ಮತ್ತೆ ಮುಚ್ಚಬೇಕು ಸ್ವಲ್ಪ ಹೊತ್ತು. ಬೆಣ್ಣೆ ಬಿಸ್ಕತ್ ರುಚಿ ರುಚಿಯಾಗಿ ತಿನ್ನಲು ಸಿದ್ಧವಾಗಿದೆ. ನಿಮ್ಮ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಸೂಪರಾಗಿದೆ ಟೇಸ್ಟು, ಕ್ರಿಸ್ಪಿಯಾಗಿರುತ್ತೆ.
ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ತುಂಬ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.